ನಮಸ್ಕಾರ ಸ್ನೇಹಿತರೆ, ಆರ್ ಎಸ್ ಎಸ್ ನಾಯಕ Mohan Bhagwat ಅವರ ಸೈದ್ಧಾಂತಿಕ ವಿರೋಧಿ Rahul Gandhi, ದೇಶದ ಪ್ರಧಾನಿ ನರೇಂದ್ರ ಮೋದಿ, ಅವರ ಕಟು ಟೀಕಾಕಾರದ Mallikarjun Kharge, ಹೀಗೆ ಭಾರತದ ಯಾವುದೇ ನಾಯಕ ಯಾರೇ ಪ್ರಮುಖರನ್ನು ತಗೊಂಡ್ರು ಎಲ್ಲರ ಬಾಯಲ್ಲೂ ಈಗ ಅಂಬೇಡ್ಕರ್ ಅವರ ಹೆಸರು. ಇವ್ರು ಯಾರಿಗಂದ್ರೆ ಈ ಜನರು ಯಾರೆಲ್ಲ ಹೆಸರು ಹೇಳಿದ್ವಿ, ಇವರೆಲ್ಲ ಎದುರಾಳಿಗಳು, ರಾಜಕೀಯವಾಗಿ ಸೈದ್ಧಾಂತಿಕವಾಗಿ ಎದುರಾಳಿಗಳು ಇವರು. ಆದರೂ ಇವರೆಲ್ಲರೂ ಅಂಬೇಡ್ಕರ್ ಅವರ ಬೆಂಬಲಿಗರು, ನಾವು ನಾವೆಲ್ಲರೂ ಅಂಬೇಡ್ಕರ್ ಬೆಂಬಲಿಗರು, ಅನುಯಾಯಿಗಳು ಅಂತಾರೆ. ಹಾಗಿರೋದಕ್ಕೆ ಏನು ಕಾರಣ? ಗಾಂಧಿ ಅಂತ ಅಷ್ಟು ದೊಡ್ಡ ನಾಯಕರ ಬಗ್ಗೆಯೂ ನಮ್ಮಲ್ಲಿ ಪರ ವಿರುದ್ಧದ ಚರ್ಚೆ ನಡೆಯುತ್ತೆ, ಆದರೆ ಅಂಬೇಡ್ಕರ್ ವಿಚಾರದಲ್ಲಿ ಯಾಕೆ ಕಾಣಿಸ್ತಾ ಇಲ್ಲ? ಹಾಗಿದ್ರೆ ಅಂಬೇಡ್ಕರ್ ಅವತ್ತು ಅಂಥದ್ದೇನು ಮಾಡಿದ್ರು? ನೂರು ವರ್ಷ ಕಳೀತಾ ಬಂದರೂ ಪ್ರಸ್ತುತ ಅನಿಸೋಕೆ, ಆಧುನಿಕ ಭಾರತದಲ್ಲಿ ಅತಿ ಪ್ರಭಾವಿ ವ್ಯಕ್ತಿಯಾಗೋಕೆ ಏನು ಕಾರಣ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಎರಡು ಸಾವಿರದ ಹನ್ನೆರಡರಲ್ಲಿ ದೇಶದ ಪ್ರತಿಷ್ಠಿತ ಮಾಧ್ಯಮ ಸಂಸ್ಥೆ ಹಿಸ್ಟ್ರಿ ಟಿವಿ ಏಟೀನ್ ಮತ್ತು C N N I B N ಸಮೀಕ್ಷೆ ಮಾಡಿದ್ರು. ಈ ದೇಶದಲ್ಲಿ ನಿಜಕ್ಕೂ ಶ್ರೇಷ್ಠ ಭಾರತೀಯ ಯಾರು, ಯಾರನ್ನ ಗ್ರೇಟ್ ಇಂಡಿಯನ್ ಅಂತ ಕರೀಬಹುದು ಅನ್ನೋದು ಅಲ್ಲಿ ಪ್ರಶ್ನೆಯಾಗಿತ್ತು. ಎರಡು ಕೋಟಿ ಜನರ ಹತ್ರ ಪ್ರಶ್ನೆ ಕೇಳಲಾಗಿತ್ತು. ಆ ಫಲಿತಾಂಶದಲ್ಲಿ ಜನ ಕೊಟ್ಟ ಉತ್ತರ ಅಂಬೇಡ್ಕರ್. ಆ ಮಟ್ಟಿಗೆ ಜಾತಿ ಮೀರಿ, ಧರ್ಮ ಮೀರಿ, ರಾಜ್ಯ, ಭಾಷೆ ಎಲ್ಲವನ್ನ ಮೀರಿ ಅಂಬೇಡ್ಕರ್ ಈ ನೆಲವನ್ನು ಆವರಿಸಿಕೊಂಡಿದ್ದಾರೆ. ಇವತ್ತು ದೇಶದಲ್ಲಿ ಅತಿ ಹೆಚ್ಚು ಪ್ರತಿಮೆಗಳಿರೋದು ಅಂಬೇಡ್ಕರ್ ಅವರದು. ಹಳ್ಳಿ ಹಳ್ಳಿಗೂ ಹೋದರೆ ಊರ ಬಾಗಿಲಿನಲ್ಲಿ ಅಂಬೇಡ್ಕರ್ ಪ್ರತಿಮೆಗಳು ಕಾಣ್ತವೆ. ದೊಡ್ಡ ಪ್ರಮಾಣದಲ್ಲಿ ಜನ ಮನೆಗಳಲ್ಲಿ ಅವರ ಫೋಟೋ ಇಟ್ಕೊತಾರೆ. ಅಂಬೇಡ್ಕರ್ ಫೋಟೋ ಇಲ್ಲದ ಕಚೇರಿಗಳು ಕಾಣೋಕೆ ಸಿಗೋದು ಕಮ್ಮಿ. ಅಷ್ಟರ ಮಟ್ಟಿಗೆ ಎಲ್ಲ ಕಡೆ ಅವರನ್ನು ಒಂದು ಐಕಾನ್ ಥರ, ಒಂದು ಐಡಿಯಾ ಥರ ನೋಡಲಾಗುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಅಂಬೇಡ್ಕರ್ ಅವರು ಹುಟ್ಟಿದ್ದು ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ. ಅವರ ಅಂತ್ಯ ಸಾವಿರದ ಒಂಬೈನೂರ ಐವತ್ತಾರರಲ್ಲಾಯಿತು ದೈಹಿಕವಾಗಿ. ಆದರೆ ಒಂದು ಐಡಿಯಾವಾಗಿ, ಒಂದು ಕ್ಯಾರೆಕ್ಟರ್ ಆಗಿ ಅವರು ದಿನ ದಿನಕ್ಕೂ ಸ್ಟ್ರಾಂಗೇ ಆಗ್ತಾ ಹೋಗ್ತಾ ಇದ್ದಾರೆ. ಅತಿ ಪ್ರಭಾವಿ ವ್ಯಕ್ತಿ ಆಗ್ತಾನೆ ಹೋಗ್ತಾ ಇದ್ದಾರೆ. ಅದಕ್ಕೆ ಕಾರಣ ಅವರ ಲೈಫ್. ಅಂಬೇಡ್ಕರ್ ಅನ್ನೋ ಕ್ರಾಂತಿಕಾರಿ, ಖಡ್ಗ ಬಂದೂಕುಗಳನ್ನು ಹಿಡಿಯದೆ ಸಮಾಜದಲ್ಲಿ ಅತಿ ದೊಡ್ಡ ಬದಲಾವಣೆ ತಂದ ಕ್ರಾಂತಿಕಾರಿ ಅಂಬೇಡ್ಕರ್. ಸ್ನೇಹಿತರೆ, ನಮ್ಮದು ಸಹಸ್ರಾರು ವರ್ಷಗಳಿಂದಲೂ ಭಿನ್ನತೆ, ಮೇಲು ಕೀಳು, ತಾರತಮ್ಯ, ಆಕ್ರಮಣ, ಸರ್ವನಾಶ, ಒಳ್ಳೆಯದು ಕೆಟ್ಟದು ಎಲ್ಲವನ್ನ ಕಂಡ್ಕೊಂಡ್ಬಂದಿರೋ ಸೊಸೈಟಿ. ಈ ನೆಲವನ್ನು ನಾವು ಪುಣ್ಯ ಭೂಮಿ ಅಂತ ಹೇಗೆಲ್ಲ ಕರಿತೀವೋ ಅಷ್ಟೇ ಅನಿಷ್ಟಗಳನ್ನು ಕೂಡ ಈ ಭೂಮಿ ನೋಡಿದೆ. ಈ ಅನಿಷ್ಟಗಳನ್ನು ತೊಡಿತೀವಿ ಅಂತ ಬುದ್ಧರು ಬಂದರು, ಬಸವಣ್ಣನವರು ಬಂದರು, ಕನಕದಾಸರು ಬಂದರು, ಹೀಗೆ ಹತ್ತಾರು ದೊಡ್ಡ ದೊಡ್ಡವರು ಬಂದರು. ಅಲ್ಲಲ್ಲಿ ದೊಡ್ಡ ದೊಡ್ಡ ಚಳುವಳಿಗಳನ್ನು ಮಾಡಿದ್ರು. ಆದರೆ ಜನ ಲಾಸ್ಟಿಗೆ ಅವರನ್ನೇ ಈ ಅನಿಷ್ಟಗಳ ಮೇಲೆ ಕೂರಿಸ್ಕೊಂಡು ಇವರ ಹೆಸರಲ್ಲಿ ಅನಿಷ್ಟಗಳನ್ನು ಆಚರಿಸೋಕೆ ಶುರು ಮಾಡಿದ್ರು. ಸೊ ಅಂಬೇಡ್ಕರ್ ಅವರು ಕೂಡ ಸಮಾಜದ ಕೊಳಕನ್ನು ತೊಳೆದು ಹಾಕೋಕೆ ಸಿಕ್ಕಾಪಟ್ಟೆ ಶ್ರಮ ಪಟ್ಟರು. ಯಾವ ಸಮುದಾಯಗಳನ್ನು ಸಮಾಜದಿಂದ ಹೊರಗಿಡೋಕೆ ಪ್ರಯತ್ನ ಪಡಲಾಗಿತ್ತು, ಯಾವ ಸಮುದಾಯವನ್ನು ಹುಟ್ಟಿನ ಆಧಾರದ ಮೇಲೆ ನೀವು ಕೀಳು ಅಂತ ತುಚ್ಛವಾಗಿ ನೋಡಲಾಗಿತ್ತು, ಜಾತಿಯನ್ನು ವಿಷವರ್ತುಲದಲ್ಲಿ ಬಂಧಿಸಲಾಗಿತ್ತು, ಆ ಜನರಿಗೆ ಆಸರೆಯಾಗಿ ನಿಂತರು ಅಂಬೇಡ್ಕರ್ ಅವರು. ಸ್ನೇಹಿತರೆ, ಅಂಬೇಡ್ಕರ್ ಅವರು ಬುದ್ಧಿವಂತರಾಗಿದ್ದರು, ಸರ್ವಶ್ರೇಷ್ಠ ಚಿಂತಕರಾಗಿದ್ದರು, ಜ್ಞಾನಿಯಾಗಿದ್ದರು. ಮನಸ್ಸು ಮಾಡಿದ್ರೆ ಹೊರ ರಾಷ್ಟ್ರಗಳಲ್ಲಿ ಉಳ್ಕೊಂಡು ಪೌಂಡ್ ಸ್ಟರ್ಲಿಂಗೋ ಡಾಲರೋ ಎಣಿಸಿ ಲಕ್ಸುರಿಯಸ್ ಆಗಿ ಜೀವನ ಮಾಡುವುದಾಗಿತ್ತು. ಆದರೆ ಗಾಂಧಿ ಹೇಗೆ ಎಲ್ಲವನ್ನ ಬಿಟ್ಟು ದೇಶಕ್ಕಾಗಿ ಚಳವಳಿಗೆ ಧುಮುಕಿದ್ರು, ಅಂಬೇಡ್ಕರ್ ಜನಕ್ಕಾಗಿ, ಶೋಷಿತರಿಗಾಗಿ ಹೋರಾಟಕ್ಕೆ ಧುಮುಕಿದ್ರು. ಅವರಿಗೆ ಈ ಹೋರಾಟದಲ್ಲಿ ಅತಿ ದೊಡ್ಡ ಸ್ವಾತಂತ್ರ್ಯ ಹೋರಾಟ ಕಂಡು ಬಂದಿತ್ತು. ಇದಕ್ಕೆ ಹೋರಾಡಬೇಕು ಅಂತ. ಅಸ್ಪೃಶ್ಯತೆ, ಜಾತೀಯತೆ, ಶಿಕ್ಷಣದ ಕೊರತೆ, ಇಲ್ಲಿನ ಕಂದಾಚಾರಗಳು ಅಂಬೇಡ್ಕರ್ ಅವರನ್ನ ವಿಚಲಿತರನ್ನ ಮಾಡಿತ್ತು. ಅಲ್ಲಿ ತನಕ ಸ್ನೇಹಿತರೆ, ಅಧಿಕಾರ ಬಿಡಿ, ಕುಡಿಯೋಕ್ ನೀರು ಕೇಳಿದ್ರೂ ಕೂಡ ಸಿಗ್ತಾ ಇರಲಿಲ್ಲ. ಕೈ ಮುಗಿತೀನಿ ದೇವ್ರನ್ನ ತೋರಿಸಿ ಅಂದ್ರೂ ಕೂಡ ನಿರ್ಬಂಧ ಇತ್ತು ದೊಡ್ಡ ಪ್ರಮಾಣದ ಜನಸಮೂಹಕ್ಕೆ. ಸಮಾನತೆ ಅನ್ನೋದು ಸತ್ತು ಹೋಗಿತ್ತು. ಇದಕ್ಕೆಲ್ಲ ಹೋರಾಟದ ರೂಪ ಕೊಟ್ಟಿದ್ದು, ಬೌದ್ಧಿಕ ಚಳವಳಿಯ ರೂಪ ಕೊಟ್ಟಿದ್ದು ಅಂಬೇಡ್ಕರ್ ಅವರು. ಶಿಕ್ಷಣ, ಸಂಘಟನೆ, ಹೋರಾಟ ಅನ್ನೋ ಮೂರು ಮಂತ್ರಗಳನ್ನು ಇಟ್ಟುಕೊಂಡು ಸಮಾಜವನ್ನು ಶುದ್ಧ ಮಾಡೋ ಪ್ರಯತ್ನ ಮಾಡಿದ್ರು. ಗೌರವಯುತವಾಗಿ ಬದುಕೋಕೆ ಯಾರೂ ಅಡ್ಡಿ ಮಾಡಬಾರ್ದು ಅನ್ನೋ ಪಾಠ ಹೇಳಿದ್ರು. ತಪ್ಪು ಸರಿ ಯಾವುದಂತ ತಿಳಿಯೋಕೆ ಕಲೀರಿ, ಓದಿ, ವಿದ್ಯಾಭ್ಯಾಸ ಮಾಡಿ ಅಂದರು. ಅದಕ್ಕೆ ಅಡ್ಡಿಪಡಿಸಿದ್ರೆ ಕಾನೂನಿನ ಶಿಕ್ಷೆ ಇರುತ್ತೆ ಅಂದರು. ಕಾರ್ಮಿಕರ ಪರವಾಗಿ, ಶೋಷಿತರ ಪರವಾಗಿ ಬ್ರಿಟಿಷ್ ಸರ್ಕಾರದ ಅವಧಿಯಿಂದಲೂ ಅಂಬೇಡ್ಕರ್ ಫೈಟ್ ಮಾಡ್ತಾ ಬಂದರು. ಅಷ್ಟೇ ಅಲ್ಲ, ಇವತ್ತು ನಾವು ನೀವು ನೋಡ್ತಿರೋ ಮುಕ್ತ ಭಾರತದ ಹಿಂದೆ ಅಂಬೇಡ್ಕರ್ ಅವರ ಪಾತ್ರ ತುಂಬ ದೊಡ್ಡದಿದೆ. ಹೊಸ ಸಮಾಜದ ನಿರ್ಮಾತೃ. ಸೋಕಾಲ್ಡ್ ಸರ್ವೆಗಳು, ಮಾನವ ಹಕ್ಕು ಸಂಘಟನೆಗಳು ಭಾರತ ಸರಿ ಇಲ್ಲ, ದಬ್ಬಾಳಿಕೆ ನಡೀತಾ ಇದೆ, ಹಾಗೆ ಹೇಗೆ ಅಂತ ಏನೇ ಹೇಳಿ ಕೆಲವೊಂದು ಕಡೆ ಅಂಥ ಘಟನೆಗಳು ಆಗ್ತಿರ್ಬೋದು, ಇಲ್ಲ ಅಂತಿಲ್ಲ. ಆದರೆ ಭಾರತ ಅನ್ನೋದು ಇವತ್ತು ಓಪನ್ ಸೊಸೈಟಿ ಆಗ್ತಾ ಹೆಜ್ಜೆ ಇಡ್ತಾ ಇದೆ. ನಿಜ, ಇನ್ನು ತುಂಬ ನಾವು ರಿಪೇರಿ ಆಗೋದು ಬಾಕಿ ಇದೆ. ಬಟ್ ಪ್ರಜಾಸತ್ತಾತ್ಮಕ ರಾಷ್ಟ್ರವಾಗಿ ಆ ದಾರಿಯಲ್ಲಿ ನಾವು ಹೆಜ್ಜೆ ಇಡ್ತಾ ಇದ್ದೀವಿ. ಒಂದೊಂದೇ ಸಣ್ಣ ಬೇಬಿ ಸ್ಟೆಪ್ಸನ್ನು ಇಡ್ತಾ ಇದ್ದೀವಿ. ನಮ್ಮಲ್ಲಿ ನೂರ ನಲವತ್ತು ಕೋಟಿಗೂ ಅಧಿಕ ಜನಸಂಖ್ಯೆ ಇದೆ. ಸಾವಿರಾರು ಸಂಪ್ರದಾಯ, ಸಂಸ್ಕೃತಿ, ಭಾಷೆ ಎಲ್ಲ ಇದೆ. ಆದರೆ ಯಾವುದೇ ರಾಷ್ಟ್ರದಲ್ಲೂ ಇರದಷ್ಟು ಮುಕ್ತತೆ ನಮ್ಮಲ್ಲಿದೆ, ಮುಕ್ತ ಸ್ವಾತಂತ್ರ್ಯ ಇದೆ. ಹಾಗಂತ ಭಾರತದಲ್ಲಿ ಎಲ್ಲ ಸರಿ ಇದೆಯಾ? ಹಾಗಲ್ಲ, ಒಂದಷ್ಟು ಮಿತಿಗಳಿವೆ. ಸಮಾಜ ಸುಧಾರಣೆಯ ಕಡೆಗೆ ಬೇಬಿ ಸ್ಟೆಪ್ಸ್ ಇಟ್ಟು ಹೆಜ್ಜೆ ಇಡಬೇಕಾದ್ರೆ ಒಂದೇ ಸಲ ಉಸೇನ್ ಬೋಲ್ಟ್ ಥರ ಓಡಲಿ ಅಂತ ನಿರೀಕ್ಷೆ ಮಾಡೋಕ್ಕೂ ಕೂಡ ಆಗೋದಿಲ್ಲ. ಹಾಗಾಗಿ ಈ ವಿಚಾರವನ್ನು ಕೂಡ ಮೈಂಡಲ್ಲಿ ಇಟ್ಕೋಬೇಕು. ಆದರೂ ಕೂಡ ನಮ್ಮ ದೇಶದಲ್ಲಿ ಕೆಲವೇ ಕೆಲವು ಸಂಖ್ಯೆಯಲ್ಲಿರೋ ಪಾರ್ಸಿಗಳು ಕೂಡ ಅವ್ರಿಗಿಷ್ಟ ಬಂದ ಹಾಗೆ ಜೀವನ ಮಾಡ್ಬೋದು. ನಾನು ಯಾವುದನ್ನು ನಂಬಲ್ಲ ಅಂತ ಹೇಳೋ ನಾಸ್ತಿಕನೂ ಕೂಡ ಯಾವುದೇ ಅಂಜಿಕೆ ಇಲ್ಲದೆ ಜೀವನ ಮಾಡ್ಬೋದು. ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ ಯಾವುದೇ ಧರ್ಮವನ್ನು ಫಾಲೋ ಮಾಡ್ತೀನಿ ಅನ್ನೋರು ಕೂಡ ಅವರವರ ರಿಲಿಜಿಯನನ್ನು ಅಥವಾ ನಂಬಿಕೆಯನ್ನು ಫಾಲೋ ಮಾಡೋಕ್ಕೆ ಮುಕ್ತವಾದ ಧಾರ್ಮಿಕ ಸ್ವಾತಂತ್ರ್ಯ ಇದೆ. ಎಲ್ಲವೂ ಸುಳ್ಳು, ಯಾವುದೂ ಇಲ್ಲ, ಸೈನ್ಸ್ ಮಾತ್ರ ಇರೋದು, ಪ್ರಕೃತಿ ಅಷ್ಟೇ ದೇವರು, ಉಳಿದ ದೇವರೆಲ್ಲ ನಾವು ಹುಟ್ಟು ಹಾಕಿರೋದು ಅಂತ ಯಾರಾದರೂ ಹೇಳಿದ್ರೆ ಅವ್ರಿಗೂ ಕೂಡ ಭಾರತದಲ್ಲಿ ಮುಕ್ತವಾಗಿ ಬದುಕೋಕೆ ಅವಕಾಶ ಇದೆ. ಕಾನೂನು ಅವ್ರನ್ನ ಮುಟ್ಟಂಗಿಲ್ಲ, ಅವ್ರನ್ನ ಅವ್ರ ಪಾಡಿಗಿರಕ್ಕೆ ಬಿಡಿ ಅಂತ ಹೇಳುತ್ತೆ ಈ ದೇಶದಲ್ಲಿ. ನೀನು ನಿನ್ನಿಷ್ಟ ಬಂದಂಗಿರು, ಅವ್ನು ಅವನಿಗೆ ಇಷ್ಟ ಬಂದಂಗಿರಲಿ, ಒಬ್ರಿಗೊಬ್ರು ತೊಂದರೆ ಕೊಡ್ಕೋಬೇಡಿ, ಪೀಸ್ ಅಂತ ನಮ್ಮ ಸಂವಿಧಾನ ಹೇಳುತ್ತೆ.
ಅದರ ಕರ್ತೃ, ಅದರ ಮೂಲ ಸತ್ವ ಅಂಬೇಡ್ಕರ್ ಅವರು. ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ, ಎಲ್ಲರೂ ಸಮಾನರು. ಟೀ ಮಾರ್ತಿದ್ದ ವ್ಯಕ್ತಿ ಕೂಡ ದೇಶದ ಪ್ರಧಾನಿ ಆಗೋಕೆ ಅವಕಾಶ ಇದೆ ಅಂತ ಹೇಳಿದ್ರೆ ಅದಕ್ಕೆ ಸಂವಿಧಾನ ಕಾರಣ. ಇದಕ್ಕೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಮತ್ತು ಸಂವಿಧಾನ ರಚಿಸುವಾಗ ಅಂಬೇಡ್ಕರ್ ಅವರು ಮಾಡಿದ ಹೋರಾಟಗಳನ್ನು ಯಾರೂ ಮರೆಯೋಕ್ಕಾಗಲ್ಲ. ದೇಶದ ಎಲ್ಲ ವರ್ಗದ ಮಹಿಳೆಯರ ಸ್ವಾತಂತ್ರ್ಯದ ಬಗ್ಗೆ ಅಂಬೇಡ್ಕರ್ ದೊಡ್ಡ ಫೈಟ್ ಮಾಡಿದ್ರು. ಬರೀ ಮಾತಾಡ್ತಿದ್ರೆ ಅಂಬೇಡ್ಕರ್ನ ಬಹುಶಃ ಯಾರು ಇವತ್ತು ನೆನಪು ಮಾಡ್ಕೊಳ್ತಿರ್ಲಿಲ್ಲ. ಸಂವಿಧಾನದಲ್ಲಿ ಕಾರ್ಯರೂಪಕ್ಕೆ ತಂದರು. ತರೋದ್ರ ಜೊತೆಗೆ ಯಾವ ಶಕ್ತಿಗಳಿಗೂ ಇದನ್ನು ವಿರೋಧ ಮಾಡೋ ಹಕ್ಕಿಲ್ಲ ಅನ್ನೋ ಬಿಗಿ ಕಾನೂನಿನ ಕುಣಿಕೆಯನ್ನು ಹಾಕಿದ್ರು. ಈ ನೆಲಕ್ಕೆ, ಈ ಸಮಾಜಕ್ಕೆ ಯಾವುದು ಅಗತ್ಯ, ಯಾವುದು ಅನಗತ್ಯ ಅನ್ನೋದನ್ನು ಅಂಬೇಡ್ಕರ್ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದ ಜ್ಞಾನಿಯಾಗಿದ್ರು. ಆ ಪ್ರತಿಫಲದ ಪ್ರತಿಫಲನ ಇವತ್ತು ಭಾರತದುದ್ದಕ್ಕೂ ನೋಡೋಕೆ ಸಿಗುತ್ತೆ. ಸ್ವತಂತ್ರ ನ್ಯಾಯಾಂಗ, ದೇಶದಲ್ಲಿ ಸುಭದ್ರ ಆಡಳಿತ ವ್ಯವಸ್ಥೆ ರೂಪಿಸುವಲ್ಲಿ, ದೇಶವನ್ನು ಒಂದು ಸೂತ್ರದಲ್ಲಿ ಬಿಗಿಯಾಗಿ ಏಕತೆಗೆ ತರುವಲ್ಲಿ ಅಂಬೇಡ್ಕರ್ ಪಾತ್ರ ಕೂಡ ಅದೃಶ್ಯವಾಗಿ ಅವರ ಬರವಣಿಗೆ ಮೂಲಕ, ಈ ಸಂವಿಧಾನದ ಮೂಲಕ, ಭಾರತದ ಈ ಸಿಸ್ಟಮ್ ಮೂಲಕ ಅಂಬೇಡ್ಕರ್ ಅವರು ಕೊಟ್ಟು ಹೋಗಿದ್ದಾರೆ ಕೊಡುಗೆಯನ್ನು. ಅಪ್ಪಟ ದೇಶಭಕ್ತ ಅಂಬೇಡ್ಕರ್ ಅವರು ಯಾಕೆ ಎಲ್ಲ ವರ್ಗವನ್ನು ತಲುಪಿದ್ರು, ಶ್ರೇಷ್ಠ ಭಾರತೀಯ ಆದರು ಅನ್ನೋದಕ್ಕೆ ಅವರಲ್ಲಿದ್ದ ಇನ್ನೊಂದಷ್ಟು ಅಂಶಗಳು ಕಾರಣ. ಜಿನ್ನ ಇಲ್ಲಿನ ಜನರನ್ನ ಒಡೆದು ದೇಶ ಕತ್ತರಿಸ್ಕೊಂಡು ಹೋದರು. ಪೆರಿಯಾರ್ ಕೂಡ ಅದೇ ಪ್ರಯತ್ನ ಮಾಡಿದ್ರು. ದ್ರಾವಿಡ ರಾಷ್ಟ್ರದ ಬಗ್ಗೆ ಮಾತನಾಡ್ತಿದ್ರು. ಆದರೆ ಅಂಬೇಡ್ಕರ್ ದೇಶವನ್ನು ಒಡೆಯೋ ಮಾತಾಡಲಿಲ್ಲ. ಇಲ್ಲಿ ಕೆಲವೊಂದಷ್ಟು ಜನ ಹೇಳ್ಬೋದು, ಸ್ವತಂತ್ರ ಪೂರ್ವದಲ್ಲಿ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಥಾಟ್ಸ್ ಆನ್ ಪಾಕಿಸ್ತಾನ ಅನ್ನೋ ಪುಸ್ತಕದಲ್ಲಿ ಅವರು ಮುಸ್ಲಿಮರಿಗೆ ಪಾಕಿಸ್ತಾನವನ್ನು ಬಿಡಬೇಕು ಅಂತ ಹೇಳಿದ್ರಲ್ವಾ ಅಂತ. ಎಸ್, ಅದು ವಿವಾದಕ್ಕೂ ಕೂಡ ಕಾರಣ ಆಗಿತ್ತು. ಆದರೆ ಅದಕ್ಕೆ ಅವರು ಸಾಮಾಜಿಕ ಕಾರಣಗಳನ್ನು ಕೊಟ್ಟಿದ್ರು. ಸಂವಿಧಾನ ಬಂದ ನಂತರ ಈ ದೇಶ ರೂಪುಗೊಂಡಾಗ ಅವರು ಐಕ್ಯತೆಗೆ ಪೂರಕವಾಗುವ ಸಾಕಷ್ಟು ಕೆಲಸಗಳನ್ನು ಮಾಡಿದ್ರು. ದೇಶದ ಜನರೆಲ್ಲ ಒಟ್ಟಾಗಿರಲಿ ಅಂತ ಯು ಸಿ ಸಿ ಜಾರಿಗೆ ಒತ್ತಾಯ ಮಾಡಿದ್ರು. Uniform Civil Code ಬೇಕು ಅಂತ ಹೇಳಿದ್ರು. ಕಾಶ್ಮೀರ ಕೈತಪ್ಪಿ ಹೋಗುತ್ತೆ, ಅದ್ರ ಬಗ್ಗೆ ನೋಡಿ ಅಂದರು. ಪೂರ್ವ ಬಂಗಾಳದ ಬಗ್ಗೆ ತುಂಬ ಗಮನ ಕೊಡಿ ಅಂತ ಹೇಳಿದ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ಅವರ ದೇಶ ಪ್ರೇಮದ ದರ್ಶನ ಆಗೋದು ಅವರ ಸಂವಿಧಾನದಲ್ಲಿ. ಒಂದ್ಸಲ ಯೋಚನೆ ಮಾಡಿ, ಈ ದೇಶದ ವ್ಯವಸ್ಥೆಯಲ್ಲಿ ಚೂರು ಹೆಚ್ಚು ಕಮ್ಮಿ ಆಗಿದ್ರೂ ಕೂಡ ಸರ್ವಾಧಿಕಾರಕ್ಕೆ ತುತ್ತಾಗೋ ಚಾನ್ಸಸ್ ಇರುತ್ತೆ, ಯಾವುದೇ ರಾಷ್ಟ್ರದಲ್ಲಾಗಿರಲಿ. ಆದರೆ ಯಾವುದಕ್ಕೂ ಅವಕಾಶ ಕೊಡದೆ ಚೆಕ್ ಆ್ಯಂಡ್ ಬ್ಯಾಲೆನ್ಸನ್ನು ಸರಿಯಾಗಿ ಮೇಂಟೈನ್ ಮಾಡಲಾಗಿದೆ ನಮ್ಮ ಸಂವಿಧಾನದಲ್ಲಿ. ಸಮಾನತೆಗೆ ಹೆಚ್ಚು ಒತ್ತು ಕೊಡೋ ಮೂಲಕ ಸಾಮಾಜಿಕ ಸಾಮರಸ್ಯಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟರು. ಯಾರಿಗೊತ್ತು, ಈ ಸಮಾಜದಲ್ಲಿ ಬದಲಾವಣೆ ತರದೇ ಇದ್ದರೆ ಈ ದೇಶದಲ್ಲಿ ನಾಗರಿಕ ದಂಗೆಗಳಾಗೋ ಪರಿಸ್ಥಿತಿ ಬರ್ತಾ ಇತ್ತು. ಯಾಕಂದರೆ ಹತ್ತೊಂಬತ್ತು ಇಪ್ಪತ್ತನೇ ಶತಮಾನದ ನಂತರ ಜಗತ್ತಿನ ಹಲವು ಕಡೆ ದಂಗೆಗಳಾದವು, ಕ್ರಾಂತಿಗಳಾದವು. ಅದಕ್ಕೆಲ್ಲ ಅನ್ಯಾಯ ದಬ್ಬಾಳಿಕೆಯ ಕಾರಣವನ್ನು ಕೊಡಲಾಯಿತು. ಮಿಡಲ್ ಈಸ್ಟ್ನಲ್ಲಿ ಏನೂ ಇಲ್ದಿದ್ರೂ ಹೊಡೆದಾಡ್ತಾರೆ. ಅದೇ ಥರ ಅಧಿಕಾರವನ್ನು ಎಲ್ರಿಗೂ ಕೊಡದೆ ಈ ಮುಂಚೆ ಇದ್ದ ರೀತಿಯಲ್ಲಿ ಕೆಲವರಿಗೆ ಮಾತ್ರ ಅಧಿಕಾರ, ಅವನಿಂದ ಅವನ ಮಗನಿಗೆ, ಅವನ ಮಗನಿಂದ ಅವನ ಮಗನಿಗೆ, ಈ ರೀತಿ ವಂಶ ಪಾರಂಪರ್ಯವಾಗಿ ಒಂದು ರೂಲಿಂಗ್ ಕ್ಲಾಸ್, ರಾಜರ ಕ್ಲಾಸ್, ಒಂದಷ್ಟು ಸೇನಾಪತಿ ಕೂಡ ಅವ್ರದ್ದೊಂದು ಸಪ್ರೇಟ್ ಕ್ಲಾಸ್. ಅದಾದಮೇಲೆ ಚಾಯ್ ಮಾರೋರ ಮಕ್ಕಳು ಚಾಯ್ ಮಾರ್ಕೊಂಡಿರಬೇಕು, ಕುರಿ ಕಾಯೋರ ಮಕ್ಕಳು ಕುರಿ ಕಾಯ್ಕೊಂಡೇ ಇರಬೇಕು. ಈ ರೀತಿ ಸಿಸ್ಟಮ್ ಇದ್ದು ಬಿಟ್ಟಿದ್ದಿದ್ರೆ ಇವತ್ತಿನ ಭಾರತ ಈ ರೀತಿಯಾಗಿ ನೋಡೋಕೆ ಸಾಧ್ಯ ಇರ್ತಾ ಇತ್ತಾ? ಹಾಗಾಗಿ ಇವುಗಳನ್ನೆಲ್ಲ ಲಘುವಾಗಿ ತಗೊಳ್ಳದೆ ದೇಶ ಅಂಬೇಡ್ಕರ್ ಅವರಿಗೆ ಋಣಿಯಾಗಿದೆ. ನಾವು ಎದೆಯುಬ್ಬಿಸಿ ನಮ್ಮದು ವರ್ಲ್ಡ್ಸ್ ಲಾರ್ಜೆಸ್ಟ್ ಡೆಮೋಕ್ರಸಿ ಅಂತ ಹೇಳ್ಕೊಳ್ತೀವಿ. ಸಂವಿಧಾನದಲ್ಲಿ ಆ ಚೆಕ್ ಆ್ಯಂಡ್ ಬ್ಯಾಲೆನ್ಸ್ ಇಲ್ಲದಿದ್ದರೆ ನಾವು ಹೇಳ್ಕೊಳ್ಳೋ ಚಾನ್ಸಸ್ಸೇ ಇರ್ತಾ ಇರಲಿಲ್ಲ.
ಇದೇ ಕಾರಣಕ್ಕೆ ನಮ್ಮನ್ನು ಆಳಿದ ಆಳ್ತಿರೋ ಬಹುತೇಕ ನಾಯಕರು ಇವತ್ತು ಅಂಬೇಡ್ಕರ್ ಅವರನ್ನು ನೆನೆಯೋದು. ಅವ್ರು ಆಳ್ತೀವಿ ಅಂತಲೂ ಜೋರಾಗಿ ಹೇಳೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಇಂಡೈರೆಕ್ಟಾಗಿ ಯಾರು ಆಳಬೇಕು ಅಂತ ಡಿಸೈಡ್ ಮಾಡೋ ಪವರ್ ನಮ್ಮ ಕೈಯಲ್ಲಿದೆ, ಜನರ ಕೈಯಲ್ಲಿದೆ. ಇದನ್ನು ತುಂಬ ಜನ ಮರ್ತಿದ್ದಾರೆ. ನಾವೆಲ್ಲ ಕಾಮನ್ ಪೀಪಲ್ಲು, ಅವರು ರೂಲಿಂಗ್ ಕ್ಲಾಸ್, ವೈಟ್ ಕಾರ್ಗಳಲ್ಲಿ ಓಡಾಡೋರು ಅನ್ನೋ ಮೈಂಡ್ಸೆಟ್ಟಿಗೆ ನಾವು ಮತ್ತೆ ಹೋಗ್ತಾ ಇದ್ದೀವಿ. ಅದರ ತಪ್ಪು. ಅಂಬೇಡ್ಕರ್ ಅವರು ಸ್ಪಷ್ಟವಾಗಿ ಸಂವಿಧಾನದಲ್ಲಿ ಹೇಳಿದ್ದಾರೆ, ಡೆಮೋಕ್ರಸಿ ಇದು ಪ್ರಜಾಪ್ರಭುತ್ವ ಅಂತ, ಪ್ರಜೆಗಳೇ ಪ್ರಭುಗಳು ಅಂತ ಹೇಳಿದ್ದಾರೆ. ಅದನ್ನು ನಾವು ಮತ್ತೆ ಅರ್ಥ ಮಾಡ್ಕೋಬೇಕು ಅಷ್ಟೇ. ಸಂವಿಧಾನದ ಬಗ್ಗೆ ಪ್ರತಿಯೊಬ್ಬರಿಗೂ ಹೇಳಿ ಅದನ್ನು ಅರ್ಥ ಮಾಡಿಸ್ಬೇಕು ಅಷ್ಟೇ. ವಂಶ ಪಾರಂಪರ್ಯ, ಜಾತಿ ಹೆಸರಲ್ಲಿ ವೋಟ್ ಬ್ಯಾಂಕ್ ಕಟ್ಕೊಳ್ಳೋದು, ಆಮೇಲೆ ಅವ್ರ ಮಕ್ಕಳನ್ನೇ ಬೆಳೆಸ್ತಾ ಹೋಗೋದು, ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ಕಡೆ ನಾವು ನೋಡ್ತಾ ಇದ್ದೀವಿ ವಂಶ ಪಾರಂಪರ್ಯದ ರಾಜಕಾರಣ. ಅತ್ಯಂತ ಕಟು ಶಬ್ದಗಳಲ್ಲಿ ಟೀಕೆ ಮಾಡಬೇಕಾಗಿರೋ ವಿಚಾರ ಇದು, ಪ್ರಜಾಪ್ರಭುತ್ವಕ್ಕೆ ಮಾರಕ ಇದು. ಅದೆಲ್ಲ ಆಗಬಾರ್ದು ಅಂತಲೇ ಎಲ್ಲರಿಗೂ ಅವಕಾಶ ಕೊಟ್ಟಿರೋದು ಆ್ಯಕ್ಚುಲಿ ಅಂಬೇಡ್ಕರ್ ಅವರ ಈ ಸಂವಿಧಾನದಲ್ಲಿ. ನಾವು ಮರೆತಿದ್ದೇವೆ, ಮರಿಬಾರದು. ಸಂವಿಧಾನದ ಮಹತ್ವವನ್ನು ಪ್ರತಿಯೊಬ್ಬರಿಗೂ ಬಿಡಿಸಿ ಬಿಡಿಸಿ ಹೇಳಬೇಕು. ಅದರಲ್ಲಿರೋ ಪ್ರಾವಿಷನ್ಸನ್ನು, ಸಂವಿಧಾನ ಅಂದರೆ ಏನು, ಅದರಲ್ಲಿ ಏನು ಹೇಳಲಾಗಿದೆ, ಪ್ರಜಾಪ್ರಭುತ್ವ ಅಂದರೆ ಏನು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಬೇಕು ನಮ್ಮ ಜನಕ್ಕೆ ನಾವು.